ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾವೀಗ ಸೀರೀಸ್ ಆಗಿ ನೋಡ್ಕೊಂಡ್ ಬರ್ತಾ ಇರುವಂತಹ ಸೀರೀಸಲ್ಲಿ direction, entry, stop loss, target, fear, greed ನೋಡ್ತಾ ಬರ್ತಾ ಇದ್ದೀವಿ. ಸೊ ಅದರಲ್ಲಿ ಈಗ ಗ್ರೀಡಿನ ಸೀರೀಸಲ್ಲಿ ಇದ್ದೀವಿ. ಆ ಗ್ರೀಡನ್ನು ನಾವು ಈಗ ಡಿವೈಡ್ ಮಾಡಿ ಡಿವೈಡ್ ಮಾಡಿ ನೋಡ್ತಾ ಇದ್ದೀವಿ. ಸೊ ಈಗ ಮೊದಲು ನಾವು ಗ್ರೀಡ್ ಅಂದರೆ ಏನಂತ ತಿಳ್ಕೊಂಡ್ವಿ, ಅತಿ ಆಸೆ ಅಂದರೆ ಏನು, ಆಸೆ ಅಂದರೆ ಏನು ಅನ್ನೋದು ನೋಡಿದ್ದೀವಿ. ಫಾರ್ ಎಕ್ಸಾಂಪಲ್, ಒಂದು ಲಾಟಲ್ಲಿ ಮಾಡೋದು ಆಸೆ ಆಗಿದ್ರೆ ಹತ್ತು ಲಾಟ್ ಒಂದೇ ಸಲ ಹಾಕಿ ಮಾಡಕ್ಕೆ ಹೋಗೋದು ಅತಿ ಆಸೆ ಆಗುತ್ತೆ. ಸೊ ಈ ರೀತಿ ಅತಿ ಆಸೆಗಳನ್ನು ಯಾವ್ದ್ಯಾವ್ದ್ರಲ್ಲಿ ಬರುತ್ತೆ ಅನ್ನೋದನ್ನ ನಾವೀಗ ನೋಡೋಣ. ಅದ್ರಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಬರೋದು ಏನಂತ ಹೇಳಿದ್ರೆ ನೆಸೆಸಿಟಿ ಗ್ರೀಡ್ ಅಂತ ಹೇಳ್ತಾರೆ. ಅಂದ್ರೆ ಅವಶ್ಯಕತೆ ಇರುವಂತಹ ಅತಿ ಆಸೆ. ಅವಶ್ಯಕತೆ ಇರುವಂತಹ ಅತಿ ಆಸೆ ಅಂತ ಹೇಳಿದ್ರೆ, ಈಗ ನಾನು ಉದಾಹರಣೆಗೆ ಟ್ರೇಡಿಂಗ್ ಮಾಡೋ ಮುಂಚೆ ನಾರ್ಮಲ್ ಆಗಿ ಇದ್ದೆ, ಚೆನ್ನಾಗೇ ಇದ್ದೆ, ನಂಗೊಂದು ಒಂದ್ ಸಾವಿರ ರೂಪಾಯಿ ದಿನಕ್ಕೆ ಬಂದಿದ್ರೆ ಸಾಕಾಗಿತ್ತು ಅನ್ನೋ ರೀತಿಯಲ್ಲಿ ನಾವು ಟ್ರೇಡ್ ಮಾಡೋಕ್ಕೆ ಶುರು ಮಾಡಿರ್ತೀವಿ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಮ್ಮ ಒಂದು ಅಚಾತುರ್ಯತೆಯಿಂದ ನಾವು ಕಲಿದೆ ಮಾಡಿದ್ರಿಂದಾಗಿ ಅಥವಾ ಏನೇನೋ ಒಂದು ಮಿಸ್ಲೀಡಿಂಗ್ ಇಂದಾಗಿ ನಾವು ಲಾಸ್ ಮಾಡ್ಕೊಳಕ್ ಶುರು ಮಾಡಿರ್ತೀವಿ. ಲಾಸ್ ನಾವು ಬೇರಪ್ ಮಾಡ್ಲಿಕ್ಕೆ ಲೋನ್ ಮಾಡಿರ್ತೀವಿ. ಆ ಲೋನನ್ನ ಕಟ್ಲಿಕ್ಕೋಸ್ಕರ ನಾವು ತಿರ್ಗಾ ಲೋನ್ ಮಾಡ್ತೀವಿ. ಈಗ ನಾವು ಟ್ರ್ಯಾಪ್ ಸಿಕ್ಕಾಕೊಂಡಿರ್ತೀವಿ. ಈ ಟ್ರ್ಯಾಪಿಂದ ಹೊರಗೆ ಬರ್ಲಿಕ್ಕೆ ತಿಂಗಳಿಗೆ ಇಷ್ಟು ಬೇಕು ಅನ್ನೋ ಒಂದು ಅವಶ್ಯಕತೆ, ನೆಸೆಸಿಟಿಯನ್ನ ನಾವು ಕ್ರಿಯೇಟ್ ಮಾಡಿರ್ತೀವಿ. ಸೊ ನೆಸೆಸಿಟಿಯನ್ನ ಕ್ರಿಯೇಟ್ ಮಾಡಿದ ಜೊತೆಗೆ ನಾವೇನ್ ಮಾಡಿರ್ತೀವಿ ಅಂತ ಹೇಳಿದ್ರೆ, ನಮ್ಮ ಈ ನೆಸೆಸಿಟಿ ಒಟ್ಟಿಗೆ ನಮ್ಮ ಈ ಲೋನನ್ನು ಕ್ಲಿಯರ್ ಬೇಗ ಮಾಡಬೇಕು, ಒಂದು ವರ್ಷದೊಳಗೆ ಕ್ಲಿಯರ್ ಮಾಡಬೇಕು, ಎರಡು ವರ್ಷದೊಳಗೆ ಕ್ಲಿಯರ್ ಮಾಡಬೇಕು, ನಾನು ಬೇಗ ಕ್ಲಿಯರ್ ಮಾಡ್ತೀನಿ ಅನ್ನೋ ಒಂದು ಎಕ್ಸ್ಟ್ರಾ ಒಂದು ಎಫರ್ಟನ್ನು ಅದರೊಳಗೆ ಹಾಕಕ್ಕೆ ಹೋಗ್ತೀವಿ. ನಮ್ಗೆ ಎರಡು ಹಾಕಕ್ಕೆ ಹೋದಾಗ ಏನಾಗುತ್ತೆ, ನಮಗೆ ಪರ್ ಡೇಗೆ ಇಷ್ಟು ಅಗತ್ಯ ಇದೆ ಅನ್ನೋ ಒಂದು ನೆಸೆಸಿಟಿಯನ್ನ ನಾವೇ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಈಗ ಉದಾಹರಣೆಗೆ ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋಕೆ ಶುರು ಮಾಡಿಬಿಟ್ಟೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಆಗೋಗುತ್ತೆ. ನಾನು ಮೇಂಟೆನೆನ್ಸ್ ಮಾಡ್ತಾ ಮಾಡ್ತಾ ನನ್ನ ಸಾಲಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಒಂದು ವರ್ಷದೊಳಗೆ ನಾನು again back to the pavilion ಹೇಗಿದ್ನೋ ಅದೇ ಜೋಶಲ್ಲಿ ನಾನು ಹೊರಗೆ ಬರ್ತೀನಿ ಅನ್ನೋ ಲೆಕ್ಕದಲ್ಲಿ ಒಂದು ಲಕ್ಷ ಬೇಕು ಅಂತ ತೀರ್ಮಾನ ಮಾಡ್ತೀವಿ. ಈ ಒಂದು ಲಕ್ಷ ಬೇಕು ಅಂತ ತೀರ್ಮಾನ ಮಾಡಿದ್ನಷ್ಟೇ ದಿನ ಐದು ಸಾವಿರ ಆಗ್ಲೇಬೇಕು ಅಂತ ತೀರ್ಮಾನ ಮಾಡ್ತೀವಿ. ಈ ಐದು ಸಾವಿರ ಆಗ್ಲೇಬೇಕು ಅಂದಾಗ ಅದಕ್ಕೆ ಈಕ್ವಲೆಂಟ್ ಆಗಿರುವಂತಹ ರಿಸ್ಕ್, ಐದು ಸಾವಿರ ರೂಪಾಯಿ ಬೇಕಂದ್ರೆ ಐದು ಸಾವಿರ ರೂಪಾಯಿ ರಿಸ್ಕ್ ಕೊಡ್ಲಿಕ್ಕೆ ರೆಡಿ ಇರಬೇಕು. ಐದು ಸಾವಿರ ರೂಪಾಯಿ ರಿಸ್ಕ್ ಕೊಟ್ಟು ನಾಳೆ ಟ್ರೇಡ್ ಮಾಡ್ಲಿಕ್ಕೂ ರೆಡಿ ಇರುವಷ್ಟು ಕ್ಯಾಪಿಟಲ್ ಇರಬೇಕು, ಕರೆಕ್ಟ್ ಅಲ್ವಾ? ಸೊ ಈ ಕ್ಯಾಪಿಟಲ್ಲು ಕಮ್ಮಿ ಕಮ್ಮಿ ಒಂದು ಲಕ್ಷ ರೂಪಾಯಿ ಇದ್ರೆ ಫೈವ್ ಪರ್ಸೆಂಟ್ ರಿಸ್ಕ್ ಅಂತ ಇಟ್ಟು ಫೈವ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮ್ಮ ಹತ್ರ ಇರೋ ಕ್ಯಾಪಿಟಲ್ ಎಷ್ಟು ಅಂತ ಕೇಳಿದ್ರೆ ಮೂವತ್ತು ಸಾವಿರ ರೂಪಾಯಿ ಇರುತ್ತೆ. ಮೂವತ್ತು ಸಾವಿರದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಐದು ಸಾವಿರ ರೂಪಾಯಿ ಅಂದರೆ ಟ್ವೆಂಟಿ ಪರ್ಸೆಂಟನ್ನು ಪರ್ ಡೇ ತೆಗಿಬೇಕು ಅಂತ ಹೊರಡ್ತೀವಿ.
ಟ್ವೆಂಟಿ ಪರ್ಸೆಂಟನ್ನು ಪರ್ ಡೇ ತೆಗಿಬೇಕಂತ ಹೊರಟಾಗ ಕಲ್ತು ಗಿಲ್ತು ಎಂತ ಮಾಡಿದ್ರು ಏನು ತೊಂದರೆ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಬರುತ್ತೆ. ಆದರೆ ಲಾಸ್ ಆಯ್ತಂತ ಆದರೆ ಅದೇ ಟ್ವೆಂಟಿ ಪರ್ಸೆಂಟ್ ಹೋಗುತ್ತೆ. ಟ್ವೆಂಟಿ ಪರ್ಸೆಂಟ್ ಹೋಗೋಕ್ಕೆ ನಾವು ರೆಡಿ ಇದ್ದೀವಾ, ಕೊಡಕ್ಕೆ ನಾವು ರೆಡಿ ಇದ್ದೀವಾ ಅಂತ ಹೇಳಿದ್ರೆ ಕ್ವಶನ್ is no. Loss ಕೊಡೋಕೆ ರೆಡಿ ಇಲ್ಲ, ಆದರೆ ನನಗೊಂದು ಐದು ಸಾವಿರ ರೂಪಾಯಿ ಬೇಕೇ ಅಂತ ಪ್ಲ್ಯಾನ್ ಮಾಡ್ತೀವಿ. ಸೊ ಈ ಒಂದು ಮಿಸ್ಕ್ಯಾಲ್ಕುಲೇಷನ್ ಇಂದಾಗಿ ಅಥವಾ ಈ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಸರಿ ಇಲ್ದಿರೋ ಕಾರಣಕ್ಕಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಲಾಸಿಗೆ ಸಿಕ್ಕಾಕೊಂಡು ಈ ಗ್ರೀಡಿಂದೆಲ್ಲ ಹಾಳಾಗ್ತಾ ಹೋಗುತ್ತೆ. ಕಣ್ಣು ಮುಂದೆ ಮೂರು ಸಾವಿರ ರೂಪಾಯಿ ಪ್ರಾಫಿಟ್ ಬಂದರೂ ನಾವು ಬಿಟ್ಟಿರಲ್ಲ. ಅಂದರೆ ನಮ್ಮ ಕ್ಯಾಪಿಟಲ್ನ ಟೆನ್ ಪರ್ಸೆಂಟ್ ಬಂದಿದ್ರು, ಅಂದರೆ ಮೂವತ್ತು ಸಾವಿರ ರೂಪಾಯಿ ಕ್ಯಾಪಿಟಲ್ ಇದೆ, ಮೂರು ಸಾವಿರ ರೂಪಾಯಿ ಕಣ್ಣು ಮುಂದೆ ತೋರಿಸ್ತಾ ಇದ್ರು ನಾವು ಬಿಡಲ್ಲ. ಯಾಕೆ? ನಮಗೆ ಟ್ವೆಂಟಿ ಪರ್ಸೆಂಟ್ ತಲೆಯಲ್ಲಿದೆ. ಯಾಕಿದೆ? ನೆಸೆಸಿಟಿ. ನಾನು ಒಂದು ವರ್ಷದಲ್ಲಿ ಮುಗಿಸ್ತೀನಿ, ನನಗಿಷ್ಟು ಕಟ್ಲಿಕ್ಕೆ ಬೇಕೇ ಬೇಕು ಅನ್ನೋ ನೆಸೆಸಿಟಿಯಿಂದಾಗಿ ನಾವು ಮೂರು ಸಾವಿರ ಬಂದರೂ ಬಿಡುದಿಲ್ಲ. ಟೆನ್ ಪರ್ಸೆಂಟ್ ಬರ್ತಾ ಇದೆ ನಮಗೆ ಗೊತ್ತಿರುತ್ತೆ, ಬಿಡಲ್ಲ. ಅಥವಾ ಒಂದೂವರೆ ಸಾವಿರ ರೂಪಾಯಿ ಫೈವ್ ಪರ್ಸೆಂಟ್ ಇಮಿಡಿಯೇಟ್ ಆಗಿ ಬರುತ್ತೆ, ಆದರೆ ನಮಗದು ಸಾಕಾಗಲ್ಲ. ನಮ್ಮ ಅಮೌಂಟಿಗೆ ಅದು ಫೈವ್ ಪರ್ಸೆಂಟ್ ಕೊಡ್ತಾ ಇದೆ ಅನ್ನೋದು ಮೈಂಡಿಗೆ ನಮಗೆ ಬರಲ್ಲ, ನನ್ನ ನೆಸೆಸಿಟಿಗೆ ಅದು ಕಮ್ಮಿ ಇದೆ ಅನ್ನೋದು ಬರುತ್ತೆ. ಆಮೇಲೆ ನಾವೇನು ಹೇಳ್ತೀವಿ, ಸರ್ ಒಂದೂವರೆ ಸಾವಿರ ರೂಪಾಯಿ ಕಣ್ಣು ಕಂಡಿತ್ತು ಸರ್, ಮೂರು ಸಾವಿರ ರೂಪಾಯಿ ಕಂಡಿತ್ತು, ನಾನು ಅತಿ ಆಸೆ ಮಾಡಿದೆ ಅಂತ. ಅದು ಅತಿ ಆಸೆ ಅಲ್ಲ, ನಿಮ್ಮ ಅವಶ್ಯಕತೆಯನ್ನ ಬೇಗ ಮುಗಿಸ್ಬೇಕು ಅನ್ನೋ ಒಂದು ದುರಾಲೋಚನೆಯಿಂದಾಗಿ ನೀವು ಅತಿ ಆಸೆ ಮಾಡಕ್ ಹೋಗ್ತಾ ಇದ್ದೀರಿ. ಸೊ ಇದನ್ನ ನೀವು ಸರಿ ಮಾಡ್ಕೊಂಡ್ರೆ, ನಿಮ್ಮ ರಿಕವರಿ ಟೈಮನ್ನು ಸ್ವಲ್ಪ ಲಾಂಗ್ ಇಟ್ಕೊಂಡ್ರೆ, ಅಥವಾ ನಿಮ್ಮ ಮೇಂಟೆನೆನ್ಸನ್ನು ಎವ್ರಿ ಮಂತ್ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಪರ್ ಡೇ ಎಕ್ಸ್ಪೆಕ್ಟೇಷನ್ ಕಮ್ಮಿ ಆಗುತ್ತೆ. ಪರ್ ಡೇ ಎಕ್ಸ್ಪೆಕ್ಟೇಷನ್ ಕಮ್ಮಿ ಆದಾಗ ನಿಮಗೆ ಫಾರ್ ಎಕ್ಸಾಂಪಲು ನಿಮಗೆ ಪರ್ ಡೇ ಒಂದೂವರೆ ಸಾವಿರ ರೂಪಾಯಿ ಸಾಕು ಅಂತ ಇದ್ದಾಗ, ಮೂವತ್ತು ಸಾವಿರದಲ್ಲಿ ಐದು ಪರ್ಸೆಂಟ್ ಸಾಕು ಅಂತ ಇದ್ದಾಗ, ನೀವು ಒಂದೂವರೆ ಸಾವಿರ ರೂಪಾಯಿ ಕಣ್ಣಿಗೆ ಬರ್ತಾ ಇರಬೇಕಾದ್ರೇನೆ ಆಟೋಮೆಟಿಕ್ ಅದನ್ನ ಜಂಪ್ ಆಗಿ ಎರಡು ಸಾವಿರ ರೂಪಾಯಿ, ಎರಡು ಕಾಲು ಸಾವಿರ ರೂಪಾಯಿಗೆ ಹೋದಾಗ ನೀವು ಅಲ್ಲಿ ಸ್ಟಾಪ್ ಲಾಸ್ ಒಂದೂವರೆ ಸಾವಿರ ರೂಪಾಯಿಗೆ ಇಡ್ತೀರಿ. ಅವಾಗ ನಿಮ್ಗೆ ಅದು ಜಾಸ್ತಿಯೇ ಕೊಡ್ಬೋದು. ಮೂರು ಸಾವಿರ ರೂಪಾಯಿ ಕೊಟ್ಟಾಗ ನೀವು ಬಹಳ ಖುಷಿ ಪಡ್ತೀರಿ, ಕರೆಕ್ಟ್ ಅಲ್ವಾ? ಆದರೆ ನಾವು ಅದನ್ನ ಮಾಡ್ತಾ ಇಲ್ಲ, ನಾವು ಉಲ್ಟಾ ಮಾಡ್ತಾ ಇದ್ದೀವಿ. ಅದು ಕೊಡೋದಕ್ಕಿಂತ ಜಾಸ್ತಿ, ಅದು ಐದು ಸಾವಿರ ಕೊಡುತ್ತೆ ಅಂದ್ರೆ ನಾವು ಹತ್ತು ಸಾವಿರ ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ಹತ್ತು ಸಾವಿರ ಕೊಡುತ್ತೆ ಅಂದ್ರೆ ನಾವು ಒಂದು ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಇದು due to our necessity. So ಈ ನೆಸೆಸಿಟಿ ಗ್ರೀಡನ್ನು ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಅದನ್ನು ತೆಗೆದು ಅದನ್ನು ನಿಮ್ಮ ನೆಸೆಸಿಟಿಯನ್ನು ಸಿಂಕ್ರೊನೈಸ್ ಮಾಡಿ ಕಮ್ಮಿ ಮಾಡಿಕೊಂಡು, ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಮಾಡಿಕೊಂಡು ಕಂಫರ್ಟ್ ಝೋನಿಗೆ ಬನ್ನಿ. ಆಗ ಆಸೆ ಬಿಟ್ಟೋಗುತ್ತೆ. ಆಸೆ ಬಿಟ್ಟೋದಾಗ ನಿಮ್ಮಲ್ಲಿರೋ ಆ ಸ್ಟ್ರೆಸ್ ಬಿಟ್ಟೋಗುತ್ತೆ. ಆ ಸ್ಟ್ರೆಸ್ ಬಿಟ್ಟೋಗೋದ್ರಿಂದ ನೀವು ಟ್ರೇಡಲ್ಲಿ ಸಕ್ಸಸ್ ಆಗ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ತಿಳಿಸಿ. Thank you, thank you very much.